ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಟಾಟಾ
ಹೌದು ಹೌದು sir, Tata bus.
Tata bus, mini bus ಅಂದ್ರೆ ಇದು?
ಹೌದು ಹೌದು ಸರ್.
ಇದೆಷ್ಟು ಮಾಡಲ್ ಇದು ಗಾಡಿ?
ಸರ್, ಅದು 2009 ಸರ್. ಅದು 15, 15 ಸರ್, 15.
15 ಮಾಡಲ್ ಇದು?
ಹೌದು ಸರ್, 2015.
ಓನರ್ಶಿಪ್ ಎಷ್ಟೈತೆ ಇದು ಗಾಡಿ?
ಓನರ್ ಸೆಕೆಂಡ್ ಓನರ್ ಸರ್ ಅದು.
ಸೆಕೆಂಡ್ ಓನರ್ ಇದೆಯಾ?
ಹೌದು ಸರ್.
ಇದು ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ.
ಇದು ಬಸ್ ಮೇಲೆ ಲೋನ್ ಏನಾದ್ರು ಹಾಕ್ಸಿದ್ರ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಲೋನ್ ಏನಿಲ್ಲ?
ಇಲ್ಲ ಸರ್.
ರೇಟಿಂಗ್ ಎಷ್ಟಾಗಿದೆ ಇದು ಗಾಡಿ?
ಸರ್, ರನ್ನಿಂಗ್ 1 ಲಕ್ಷ ಹತ್ತತ್ರ ಆಗಿದೆ ಸರ್ ಅದು.
1 ಲಕ್ಷ ಹತ್ರ ಹತ್ರ ಹೊಡಿದ್ಯಾ?
ಹೌದು ಸರ್.
ಎಷ್ಟು ಸೀಟರ್ ಗಾಡಿ ಇದು? 12 ಸೀಟರ್?
ಸರ್, 21 ಸೀಟ್ ಬರುತ್ತೆ ಸರ್ ಅದು.
21 ಸೀಟರ್ ಗಾಡಿನಾ?
ಹೌದು ಸರ್.
ಇದು ಫೀಚರ್ಸ್ ಏನೈತೆ ಗಾಡಿ?
ಫೀಚರ್ಸು ಸರ್, ಅದೇ ಸಬೂಫರ್, ಆಂಪ್, TV ಮತ್ತೆ ಇನ್ಬಿಲ್ಟ್ ಲೈಟ್ಸ್, ಮಾಡಿಫಿಕೇಶನ್, ಮಿನಿ ಮಾಡಿಫಿಕೇಶನ್ಸ್ ಇದೆ.
ಹಾ ಹಾ
ಆಮೇಲೆ ಸೀಟ್ಸ್ ಎಲ್ಲ ಇದೆ ಸರ್.
ಲೈಟಿಂಗ್ಸ್ ಎಲ್ಲ ಇದೆಯಾ?
ಇದೆ ಸರ್.
ಪುಷ್ಪ್ಯಾಕ್ ಐತೆ ಇದು ಗಾಡಿ?
ಏನ್ ಸರ್?
ಪುಷ್ಪ್ಯಾಕ್ ಇದೆಯಾ?
ಹೌದು ಹೌದು ಸರ್, ಇದೆ.
ಪುಷ್ಪ್ಯಾಕ್ ಐತೆ ಇದು?
ಹೌದು ಸರ್.
ಇದೆಲ್ಲ ಇದೆ ಗಾಡಿ ಲೊಕೇಶನ್ ಇದು?
ಸರ್, ಚಿಕ್ಕಮಂಗ್ಳೂರಲ್ಲಿ ಇದೆ ಸರ್ ಅದು.
ಚಿಕ್ಕಮಗಳೂರು.
ಹೌದು ಸರ್.
ಈ ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಸ್?
ಹ್ಞೂ ಸರ್, ಟೈರ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಇದಕ್ಕೆ ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟು?
ಸರ್, ಅದು 15.5 ಸರ್.
15.5 ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟು, ಎಲ್ಲಿವರೆಗೆ ಆಗ್ತದೆ ಇದು ಗಾಡಿ?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಬಂದ್ರೆ.
ಬಂದ್ರೆ ಸ್ವಲ್ಪ ಈಗ 15?
15.5 ಸರ್.
15.5 ಹೇಳ್ತಿದ್ದೀರಾ?
ಹೌದು ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ.
Okay sir, okay.